ನಾನೇ ಒಂದು ಸಾಕ್ಷಿ. ನಮ್ಮನೇಲಿ ಸುಮಾರು ಸಲ ನಮ್ಮ ತಮ್ಮನಿಗೆನೆ ಈ ತರದ್ದೆಲ್ಲ ಆದಾಗ ನಾವು ಸುಮಾರು ಸಲ ಇದೇ ಪ್ರಯೋಗ ಮಾಡಿ ಯಾವುದೇ ಆಸ್ಪತ್ರೆ ಗೊಡವೆ ಇಲ್ದಿರ ನಿವಾರಣೆ, ಸಹಜವಾಗಿ ನಿವಾರಣೆ ಮಾಡ್ಕೊಂಡ್ವಿ. ಅದಂತೂ ಬಹಳ ವಿಶೇಷವಾದಂತ ಒಂದು ಫಲಿತಾಂಶ. ಸೊ ಏನ ಮಾಡ್ಬಿಡುತ್ತೆ ಒಂದು ಅಕ್ಕಿ ತಿನ್ನೋದ್ರಿಂದ ಏನಾಗುತ್ತಾ? ನಾನು ಇವಾಗ ಏನಾಗುತ್ತೆ, ಎಷ್ಟೋ ಸಲ ಪ್ರಾಕ್ಟೀಸ್ ಮಾಡುವಾಗ ಮೊದಲೇ ಈ ಅಕ್ಕಿ ಬಗ್ಗೆ ಹೇಳೋದ್ರಿಂದ, ಪಥ್ಯದ ಬಗ್ಗೆ ಹೇಳೋದ್ರಿಂದ ಕೆಲವ್ರಿಗೆ ಏನಂದ್ರೆ, ಏನ್ ಬರೀ ಅಕ್ಕಿ ಅಕ್ಕಿ ಅಂತಾರಲ್ಲ, ಆಹಾರ ಆಹಾರ ಅಂತಾರಲ್ಲ, ಇದೆಲ್ಲ ಆಗತ್ತಾ? ಅದಕ್ಕಾಗಿ ನಾನು ಇಷ್ಟೊತ್ತೂ ಹೇಳ್ತಾ ಬಂದೆ, ಆಹಾರಕ್ಕೆ ಇಷ್ಟು ಕ್ವಾಲಿಟೀಸ್ ಇರಬೇಕು. Nutrition, healing, detoxification, medicinal value, psychological value, ಇಷ್ಟು ವ್ಯಾಲ್ಯೂಸ್ ಇದ್ದಾಗ ಆಹಾರ ನಮಗೆ ಶ್ರೇಯಸ್ಸನ್ನು ತಂದುಕೊಡುತ್ತೆ. ನೀವು ಬೇಕಾದ್ರೆ ಬೇರೆ ಬೇರೆ ಕಾಯಿಲೆಗಳ ಒಂದು ವಿಷಯದಲ್ಲಿ ಇದನ್ನ ಪ್ರಯೋಗ ಮಾಡಿ ನೋಡ್ಬೋದು. ಮುಖ್ಯವಾಗಿ ಏನು ಅಂತಂದ್ರೆ, ನೀವು ಯಾವಾಗ ಹೀಲಿಂಗ್ ಅನ್ನ ಮಾಡ್ತೀರೋ ಆವಾಗ ಅದಕ್ಕೆ ಡಿಸ್ಟರ್ಬ್ ಆಗ್ತಕ್ಕಂಥ ಕೆಲವು ಕ್ರಮಗಳನ್ನ ಮಾಡಬಾರ್ದು. ಏನು, ಈ ಒಂದು ಕಡೆ ಏನ್ ಮಾಡೋದು, ನೀವು ಕಲರು, ಸೀಡು ಅಥವಾ ಪ್ರೆಷರು, ಇನ್ನೊಂದು ಮತ್ತೊಂದು ಅಥವಾ ಫುಡ್ ಮಾಡೋದು, ಇನ್ನೊಂದು ಕಡೆ ನೆಗೆಟಿವ್ ಆದಂತ ಫುಡ್ ಅನ್ನು ತಿನ್ನೋದು. ಆಮೇಲೆ ಫಾರ್ ಎಕ್ಸಾಂಪಲ್ ಮಿಲ್ಕ್ ಪ್ರಾಡಕ್ಟ್ಸು. ಇವತ್ತು ಮಿಲ್ಕ್ ಏನ್ ಹಾಲು ಅನ್ನೋದೇನಾಗಿದೆ, ಅದು ಹಾಲಾಹಲ ಆಗಿದೆ. ಕ್ಯಾನ್ಸರಸ್ ಪ್ರಾಪರ್ಟಿ ಇದೆ ಅದರಲ್ಲಿ ಅಂತ ಹೇಳ್ಬಿಟ್ಟು ಅದು ಆಗ್ಲೇ ಸಾಬೀತಾಗಿರ್ತಕ್ಕಂಥ ವಿಷಯ. ನಾವೇನ್ ಜೆರ್ಸಿ ದನದ ಹಾಲು ಕುಡಿತಾ ಇದ್ದೇವೆ, ಅದು ಬಹಳ ದೊಡ್ಡ ಅನಾರೋಗ್ಯಕ್ಕೆ ಕಾರಣ ಆಗಿರ್ತಕ್ಕಂಥ ಒಂದು ಸಂಗತಿ. ಈ ತರದ್ದು ಹೊರಗಡೆ ತಿನ್ನೋದು ಅಥವಾ ಇಡ್ಲಿ ದೋಸೆಗಳು ತಿಂದ್ಬಿಡೋದು, ಈ ತರದ್ದೆಲ್ಲ ಮಾಡಿದಾಗ ಏನಾಗುತ್ತೆ, ನಮಗ್ ಬೇಕಾದಂತ ರಿಸಲ್ಟ್ ಬರೋದಿಲ್ಲ. ಹಾಗಾಗಿ ಮೊದಲು ಆಹಾರವನ್ನ ಬದಲಾಯಿಸಿ, ಮೊದಲನೇದಾಗಿ ಆಹಾರ ಬದಲಾಯಿಸಿ, ಮತ್ತೆ ಅದ್ರ ಜೊತೆಗೆ ನಮ್ಮ ಎಲ್ಲ ಹೀಲಿಂಗ್ ಟ್ರೀಟ್ಮೆಂಟ್ ಏನೇನಿದೆ ಅದನ್ನೆಲ್ಲ ಕೊಡ್ತಾ ಬನ್ನಿ, ಒಳ್ಳೆ ರಿಸಲ್ಟ್.
ಇನ್ನೊಂದು, ಈಗ ಕಿಡ್ನಿ stones ಹೇಳಿದ್ರಿ ನೀವು, ನೀವೇನು ಮಾಡಿದ್ರಿ ಅವಾಗ ಅದು?
ಕೇಳಿಸ್ತಾ ಇಲ್ಲ ನೋಡಿ ನಿಮ್ಗೆ.
ಅಲ್ಲ, ಕಿಡ್ನಿ stones ಹೇಳಿದ್ರಿ, ಇನ್ನೊಂದ್ಸಲ ರಿಪೀಟ್ ಮಾಡ್ಬೋದಾ? ಏನೇನು ಅದಕ್ಕೆ ಎಷ್ಟು? ಈಗ ನೀರು ಹೇಳಿದ್ರಿ ನೀವು 14 ಲೋಟ ನೀರು.
ಒಂದು ಹೌದೌದು, ಒಂದು ಭಾಗ ಅಕ್ಕಿಗೆ 14 ಲೋಟ ನೀರ್ ಹಾಕ್ಬೇಕು, 14 ಭಾಗ ನೀರ್ ಹಾಕ್ಬೇಕು ಪ್ರಮಾಣ, ಅಥವಾ 10 ಭಾಗ ಹಾಕಿದ್ರು ಆಗುತ್ತೆ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ.
ತೆಳ್ಳಗೆ ಮಾಡಿಕೊಂಡು ಗಂಜಿ ತರ ಮಾಡಿಕೊಂಡು ಅದನ್ನೇ ಕುಡಿತಾ ಬರ್ಬೇಕು. ಯಾವಾಗ ಏನಾಗುತ್ತೆ, ಕಿಡ್ನಿ ಸ್ಟೋನ್ ಆದಾಗ ಅಥವಾ ಕೆಲವು ಅನಾರೋಗ್ಯದ ಕಂಡೀಷನ್ಸ್ ಅಲ್ಲಿ ಹಸಿವಿರೋದಿಲ್ಲ. ಇದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಹಸಿವಾದಾಗ ಮಾತ್ರ ನಾವು ಆಹಾರವನ್ನ ಶುರು ಮಾಡ್ಬೇಕು. ತುಂಬಾ ಜನ ಮಾಡೋ ತಪ್ಪೇನು ಅಂತಂದ್ರೆ, ಹಸಿವನ್ನು ಶುರುವನೇ ಆಗಿರಲ್ಲ, ಅವನಿಗೆ ಹಸಿವೇ ಆಗ್ತಾ ಇರಲ್ಲ, ಓ ತಿನ್ನು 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 ಅಂತ ಬಲವಂತ ಮಾಡಿ ತಿನ್ನಿಸ್ತಾ ಇರ್ತಾರೆ ಜನಗಳು. ಆಗ ಹೀಲಿಂಗ್ ಸ್ಲೋ ಆಗುತ್ತೆ ಅಥವಾ ರಿಸಲ್ಟ್ ಬರೋದಿಲ್ಲ. ಹಸಿವಾಗೋದಕ್ಕೆ ಕಾಯ್ಬೇಕು. ಹಸಿವಾಗೋದು ಕಾಯೋವರೆಗೂ ನೀವು ಬಿಸಿ ನೀರನ್ನು ಮಾತ್ರ ಕೊಡ್ತಾ ಬರ್ಬೇಕು. ಬಿಸಿ ನೀರು ಕೊಟ್ಟು ಕೊಟ್ಟು ಒಂದಷ್ಟು ಹೊತ್ತಿಗೆ ಅಥವಾ ಒಂದು ದಿವಸಕ್ಕೂ, ಕೆಲವು ಸಲ ಎಷ್ಟು ಸಿವಿಯರ್ ಆಗಿದ್ದಾಗ ಏನಾಗುತ್ತೆ, ಒಂದು ದಿವಸಕ್ಕೆ ಹಸಿವೇ ಉಂಟಾಗೋದಿಲ್ಲ, ಒಂದ್ ದಿವಸ ಎಲ್ಲ ಆಗೋದಿಲ್ಲ ಹಸಿವು.
ಹ್ಞೂ ಹ್ಞೂ.
ಅಂತ ಕಂಡೀಷನ್ಸು ಇದಾವೆ. ಆಗೇನ್ ಮಾಡ್ಬೇಕು, ಕಾಯ್ಬೇಕು. ಬಿಸಿ ನೀರು, ಕೇವಲ ಬಿಸಿ ನೀರು ಮಾತ್ರ ಕೊಟ್ಟು ಹಸಿವಾದಾಗ ಈ ಒಂದು ಚಿಕಿತ್ಸೆ ಪ್ರಾರಂಭ ಮಾಡಿದಾಗ ನೀವು ಗಂಜಿ ಮಾಡ್ಬಿಟ್ಟು ಅದಕ್ಕೆ ಒಂಚೂರು ಉಪ್ಪು ಕಾಳುಮೆಣಸು ಹಾಕಿ ಅದನ್ನು ಕೊಡ್ತಾ ಬರ್ಬೇಕು. ಆಗ ಒಂದ್ ಡೇ ಬೈ ಡೇ ಏನಾಗುತ್ತೆ, ಹೀಲಿಂಗ್ ಆಗ್ತಾ ಬರುತ್ತೆ, ಎನರ್ಜಿ ಲೆವೆಲ್ಸ್ ಡೆವಲಪ್ ಆಗುತ್ತೆ. ನಾರ್ಮಲ್ ಇದೆಲ್ಲ ಏನ್ ಮಾಡುತ್ತೆ ನಿಮಗೆ ರೆಗ್ಯುಲರ್ ಏನು ನೀವು ಹೋಗಿ ಎಲ್ಲೋ ಅಡ್ಮಿಟ್ ಆಗ್ಬೇಕು ಅಥವಾ ಇನ್ನೇನೋ ಆಗ್ಬೇಕು, ಇದನ್ನೆಲ್ಲ ಉಳಿಸ್ತಾ ಬರುತ್ತೆ. ನಿಮ್ಗೆ ರಿಸಲ್ಟ್ಸ್ ಬೇಗ ಕಾಣಿಸ್ತಾ ಬರುತ್ತೆ. ಆಹಾರ ನೀವು ಔಷಧಿ ತಕ್ಷಣ ತಗೊಳಕ್ಕಾಗಲ್ಲ, ಪ್ರತಿನಿತ್ಯ ಪ್ರತಿ ಹೊತ್ತು ತಗೊಳಕ್ಕಾಗಲ್ಲ, ಆದ್ರೆ ಆಹಾರ ಮಾತ್ರ ಪ್ರತಿನಿತ್ಯ ಪ್ರತಿ ಹೊತ್ತು ತಗೊಳ್ಳೇಬೇಕಾಗುತ್ತೆ. ಹಂಗಾಗಿ ಆಹಾರದ ಬಳಕೆಯಲ್ಲಿ ನಾವು ಸೂಕ್ಷ್ಮತೆಯನ್ನ ಕಂಡ್ಕೊಳ್ಬೇಕು.